Welcome to SnehaJeevi Manjegowda YouTube channel. ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇರೋದು ಒಂದು ಜಯಮ್ಮನ ಪವಾಡ ಅಂತೇಳಿ. ಇವರು 25 ವರ್ಷಗಳಿಂದ ಊಟ ಮಾಡಿಲ್ಲ ಮತ್ತು ನೀರು ಕುಡ್ದಿಲ್ಲ. ಇವರ ಸ್ಥಿತಿನ ನೋಡಿದ್ರೆ ದೇವಿ ಪಕ್ಕ ಅಂದರೆ ದೇವರ ಒಂದು ಎಷ್ಟು ಪವಾಡ ಇದೆ ಅಂತ ಅನಿಸುತ್ತೆ. ಯಾಕೆಂದರೆ ಸೈನ್ಸ್ಗೆ ಇದು ಒಂದು ದೊಡ್ಡ ಚಾಲೆಂಜ್ ಅನಿಸುತ್ತೆ.
ನಾವು ದೇವ್ರ ಪೂಜೆ ಮಾಡ್ತೀವಲ್ಲ, ಡೈಲಿ ಪೂಜೆ, ದಿನನಿತ್ಯ ಇದೇ ಪೂಜೆ. ಬೆಡ್ಶೀಟ್ ತಾನೆ, ಅಲ್ಲಿಗೆ ತಾನೆ. ಇದು ಡಬಲ್ ಬೆಡ್ಶೀಟು, ಮೇಲ್ಗಡೆ ಇರೋದು. ಅಂದರೆ ಮೇಲ್ಗಡೆ ಅಂದರೆ ಮೇಲೊದ್ದಕ್ಕೂ ಡಬಲ್.
ಹಾಂ ಸರ್, ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರು?
ರಮೇಶ್ ಅಂತ.
ಹಾಂ, ಇಲ್ಲಿದು ಪೂರ್ತಿ ವಿವರ ತಿಳಿಸಿ, ಆನಂತರ ಮತ್ತೆ ಮಾಡಿ.
ಸರಿ ಸರ್, ನಾವು ನಮ್ಮ ತಂದೆ ಹೆಸರು ಮಳೆನಿಂಗಯ್ಯ, ನಮ್ಮ ತಾಯಿ ಹೆಸರು ರಂಗಮ್ಮ. ಅವ್ರಿಗೆ 4 ಜನ ಮಕ್ಕಳು. ರಮೇಶ, ರಮಕ್ಕ, ಜಯಮ್ಮ, ರಂಗಸ್ವಾಮಿ ಅಂತ. ಲಕ್ಷ್ಮೀದೇವಿ ಜಯಮ್ಮ ಅಂತ ಅವರ ಹೆಸರು, ಲಕ್ಷ್ಮೀದೇವಿ ಜಯಮ್ಮ ಅಂತ. ಇಲ್ಲಿ ಸುಮಾರೆಲ್ಲ ಬಂದಿದ್ದಾರೆ ಸಹ, ಬಂದು ತಕೊಂಡು ಹೋಗಿದ್ದಾರೆ. ನಾವೇನೇ ಮನ ಮೆಚ್ಚಕ್ಕೆ ಮಾಡಿಲ್ಲ, ಅದರಿಂದ ಹಣಕಾಸು ನಾವೇನು ಪಡೆಯೋಕ್ಕೆ ಮಾಡಿಲ್ಲ. ನಮ್ಮ ಕಷ್ಟ ಇದೆ, ಕಷ್ಟ ಮುಂದುವರ್ಕೊಂಡು ಹೋಗ್ತಾ ಇದೆ.
ಹೌದು.
ಇದಕ್ಕೆ ಯಾರು ಸ್ಪಂದಿಸ್ತಾ ಇಲ್ಲ, ಯಾರ ಹತ್ರ ತೋಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ನಮ್ಮ ಕಷ್ಟ ನೋವನ್ನ ಯಾರು ಒಳ್ಸೋಕೆ ಯಾರೂ ಇಲ್ಲ.
ಹೌದು.
ನಾವು ಈ ಊರಿನಲ್ಲಿ ಗ್ರಾಮದೇವತೆ ಚೌಡೇಶ್ವರಿ ಅಮ್ಮನ ಅರ್ಚಕರು.
ಹಾಂ ಹಾಂ.
ನಮ್ಮ ತಾತ ಪುರಾತನ ಕಾಲದಿಂದಲೇ ಚೌಡೇಶ್ವರಿ ಅರ್ಚಕರು. ನಮ್ಮ ತಾತ ಮಾಡಿದರು, ನಮ್ಮ ಅಜ್ಜ ಅಜ್ಜಿಯರು ಮಾಡಿದರು, ಅವ್ರು ಮಾಡಿದ ಮೇಲೆ ನಮ್ಮ ತಂದೆ ಮಾಡಿದ್ರು, ಅವ್ರು ಮಾಡಿದ ಮೇಲೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ.
ಚೌಡೇಶ್ವರಿ ದೇವಸ್ಥಾನ ಎಷ್ಟು ದೂರ ಇದೆ?
ಚೌಡೇಶ್ವರಿ ದೇವಸ್ಥಾನ ಇಲ್ಲಿಗೆ 2 ಪರ್ಲಂಗ ಬರುತ್ತೆ.
ಓಕೆ ಓಕೆ.
ಈ ಜಾಗಕ್ಕೆ. ಇದನ್ನು ನಾವು ಒಬ್ಬರ ಮಗಳನ್ನ ಮದುವೆ ಮಾಡೋಕ್ಕೆ ಅಂತ ಹೊಂಟಾರಲ್ಲ, ಅವ್ರದ್ದು ಮದುವೆ ಅಮ್ಮನ ಆಶೀರ್ವಾದದಿಂದ ಆಗೋಯ್ತು. ಅವ್ರನ್ನ ತುರುವೇಕೆರೆ ಕೊಟ್ಟು ಮದುವೆ ಮಾಡಿದ್ವಿ. ಇನ್ನು ಎರಡನೇ ಮಗಳನ್ನ ಒಂದು 15-16 ವರ್ಷಕ್ಕೆ ನಾವು ಮದುವೆ ಮಾಡೋಕೆ ಹೊರಟಾರಲ್ಲ, ಸುಮಾರು 24 ಗಂಡು ಬಂದೋಯ್ತು ಇವರಿಗೆ.
ಹ್ಞೂ ಹ್ಞೂ.
ಕಾರ್ಗಿಲ್ ಗಲಾಟೆ ಟೈಮಲ್ಲಿ.
ಹಾಂ ಹಾಂ.
ಕಾರ್ಗಿಲ್ ಗಲಾಟೆ ಟೈಮಲ್ಲಿ ಬಂದಾಗ ನಮ್ಮ ತಾಯಿ ಒಂದು ಮಾತು ಹೇಳಿದರು. ಶುಕ್ರವಾರ ನೈಟು, ಅಂದರೆ ಮಧ್ಯರಾತ್ರಿ ಕನಸಿನಲ್ಲೋ ಮಾತಿನಲ್ಲೋ ಯಾವುದೋ ರೀತಿ ಹೇಳಿದ್ದಾರೆ ಅಮ್ಮರು, ಒಂದು ಗಂಡು ಬರುತ್ತೆ, ಒಬ್ಬ ಬರ್ತಾನೆ, ಅವನಿಗೆ ಕೊಟ್ಟು ಮದುವೆ ಮಾಡಬೇಕು, ನಾಳೆ 5 ಗಂಟೆಗೆ ಬರ್ತಾನೆ ಅಂತಕ್ಕಂಥ ಮಾತನ್ನ ಅವ್ರಿಗೆ ಹೊರಗೆ ಹೇಳಿದ್ದಾರೆ. ನಾನೆಲ್ಲ ಹೋಗಿದ್ದನು, ಮನೆಗೆ ಬಂದೆ. ಶನಿವಾರ ಬೆಳಗ್ಗೆ ಸ್ನಾನ ಮಾಡೋಕ್ಕೆ ಅಂತ ಬಂದೆ. ಯಾರೋ ಸ್ನೇಹಿತರು ನಾವು ಒಂದು ಕಾರ್ಗಿಲ್ ಗಲಾಟೆ ನೋಡೋಕೆ ಹೋಗಿ ಅವ್ರ ಮನೇಲಿ ಉಳಿದು ಬಿಟ್ಟಿದ್ದು. ಉಳಿದು ಬಂದ ಮೇಲೆ ಅಪ್ಪ ಅವನು ಅಪ್ಪ ಹಿಂಗೆ ಯಾರೋ ಬಂದಿದ್ರು, ಅಮ್ಮರು ತೋರಿಸಿರು, ಇಷ್ಟ ಓದ್ಕಿದ್ದ ಬ್ಯಾಗ್ ಹಿಡ್ದಿದ್ದ ಅಂತ ಹೇಳಿರು. ನೀನು ಅವ್ನು ಸಾಯ್ತಾನೆ ಇವ್ನು ಸಾಯ್ತಾನೆ ಅಂತ ಹೇಳ್ತೀಯ, ಅವೆಲ್ಲ ಬಿಟ್ಟಾಕು, ನನಗೆ ಕಾಫಿ ಕೊಡು, ಸ್ನಾನಕ್ಕೆ ನೀರು ಕೊಡು ಅಂತ ಅಂದೆ. ನಾವು ಇರೋದೇ ಇದೆ ಮನೇಲಿದ್ದು ಸ್ನಾನ ಮಾಡಿ ಪೂಜೆಗೆ ಹೊರಟೋದೆ.
ಆಗ ಅವರು 5 ಗಂಟೆ ಸಮಯಕ್ಕೆ ಬಂದರು. ಅಪಾರವಾಗಿ ನಾನು ಹೇಳಲ್ಲ ಇದನ್ನು, ಬುಡ ಬುಡನ ಬಿಡಿಸಿ ಹೇಳಲ್ಲ.
ಹ್ಞೂ ಹ್ಞೂ. ಹೌದು.
5 ಗಂಟೆಗೆ ಬಂದರು. 5 ಗಂಟೆಗೆ ಬಂದಾದಮೇಲೆ ನಮ್ಮ ತಾಯಿ ಎಲ್ಲಿ ವಿಳೆದೆಲೆ ಹಾಕ್ಯಂಡು ಕೂತಾರೆ. ವಿಳೆದಡಿಕೆ ಹಾಕ್ಯಂಡು ಕೂತಿದ್ದಾಗ ಯಾರೋ ಬಂದಿದ್ದಾರೆ ಅಂತ ಅಂದ್ರೆ, ಯಾರೋ ಲೆಟ್ರ್ ತಗೊಂಬಂದವನು ಬಾಗಿಲಿಗೆ ಬಂದು ನಿಂತ್ಕೊಂಡು, ಇವನೇ ನಮ್ಮ ತಾಯಿ ಹೇಳಿದ್ದು, 5 ಗಂಟೆ ಸಮಯ ಆಯಿತು, ಇವನೇ ನಾನು ಕೊಡಲ್ಲ ಅಂತ ಕತ್ತಳ್ಳಾಡಿಸ್ದೆ.
ಹ್ಞೂ ಹ್ಞೂ
ಕತ್ತಳ್ಳಾಡಿಸಿದಾಗ ಸರಿ ಬಂದನಿಗೆ ಒಳಗಡೆ ಬಾರಪ್ಪ ಅಂದು. ಒಳಗಡೆ ಬಂದ, ಊಟ ಕೊಡಿ ಅಂತ ಅಂದೆ.
ಹ್ಞೂ
ನಾನು ಅನ್ನ ಊಟ ಮಾಡಲ್ಲ ಅಂದೆ.
ಹ್ಞೂ
ಆಗ ಮುದ್ದೆ ಊಟ ಕೊಡಿ ಅಂದು ಮುದ್ದೆ ಊಟ ಕೊಡೋಕೆ ಹೋಗೋದಕ್ಕೆ ಊಟ ಮಾಡಿದೆ. ಕಾಫಿ ಸಮಯ ಆಯಿತು.
ಹ್ಞೂ
ಕಾಫಿ ಸಮಯದಲ್ಲಿ ಈ ಮನೇಲಿ ನಿಮ್ಮ ಮನೇಲಿ ಹೆಣ್ಮಗು ಇದಲ್ಲ, ಆ ಹೆಣ್ಮಗುನ
ಹ್ಞೂ ಹ್ಞೂ
ಅದು ಮಾಡಿ ಅಂತ ಕೇಳಿದೆ, ನಮಗೆ ಕೊಡಿ ಅಂತ.
ಹ್ಞೂ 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 ಹ್ಞೂ
ಇದೇನು ಕೋಳಿ ಮರಿಯಲ್ಲ, ಕಾಫಿ ಕುಡೀರಿ ಸುಮ್ಮನೆ ಕುಡಿ ಅಂತ ಮಾತನ್ನ ನಾವು ಹೇಳಿದೆ. ಸರಿ ನಮ್ಮ ತಾಯಿ ಥರ ನೀವು ಯಾಕೆ ಹಂಗೆ ಆಡ್ತೀರಾ, ನೋಡೋಣ ಕಣಪ್ಪ, ನಮ್ಮ ತಾಯಿ ನಾವು ಪೂಜೆ ತಕ್ಕಂಥ ತಾಯಿ ಅಪ್ಪಣೆ ಕೊಟ್ಟರೆ ಹೆಂಗ ಏನೋ ಗೊತ್ತಿಲ್ಲ ಅಂದರು.
ಹ್ಞೂ ಹ್ಞೂ
ಅವತ್ತು ಅಲ್ಲೇ ಉಳ್ಕೊಂಡ ಮನೇಲಿ ಉಳ್ಕೊಂಡಾದ್ಮೇಲೆ ಬೆಳಗ್ಗೆ ಎದ್ದು ಯಾರೋ ಮುಖಂಡರು ಊರು ಗುಡಿಗೌಡರು ಯಾರೋ ನಿಮ್ಮ ಮನೆ ನೆಂಟರು ಬಂದಾರ ಕಂತಂಗ ಅಂದರು.
ಜಯಮ್ಮನವರು ಮಲಗಿರ್ತಕ್ಕಂಥ ಜಾಗಕ್ಕೆ ನಾವು ಕೂಡ ಎಂಟ್ರಿ ಆದ್ವಿ. ಎಲ್ಲೋ ಒಂದು ಕಡೆ ಸ್ಟಾರ್ಟಿಂಗ್ ನಮಗೂ ಕೂಡ ಭಯ ಆಯಿತು.
ಕರ್ಪೂರದಲ್ಲಿ ಮಲಗಿದ್ದರು.
ಹ್ಞೂ ಹ್ಞೂ
ಐಶ್ವರ್ಯಕ್ಕೆ ಪಾತ್ರೆಯಲ್ಲಿ ತಗ್ಸಿರು ಸ್ವಾಮಿಯರು, ಅಂದರೆ ನಾವು ಪೂಜೆ ತಕ್ಕಂಥ ತಂದೆ ತಗ್ಸಿ ಆ ಪಾತ್ರೆಯಲ್ಲಿ ಕರ್ಪೂರದಲ್ಲಿ ಒಲೆ ಹಚ್ಚಿರು, ಕರ್ಪೂರದಲ್ಲಿ ಅನ್ನ ಮಾಡಿರು, ಸೌಟಾಗಿ ಬಸಿಲಿಲ್ಲ, ಬಟ್ಟೆ ಹಾಕಿ ಹಿಡಿಲಿಲ್ಲ, ಪ್ಲೇಟಾಗಿ ಬಸಿಲಿಲ್ಲ.
ಹ್ಞೂ. ಹಾಂ, ಓಕೆ ಓಕೆ. ಹಾಂ. ಹ್ಞೂ ಹ್ಞೂ. ಹಾಂ. ಹ್ಞೂ ಹ್ಞೂ. ಹಂಗೆ ಆಯಿತಾ?
ಅನ್ನ ಅವರು ಮಾಡಿಬಿಟ್ರು, ಅಮ್ಮರೇ ಮಾಡಿರು.
ಹಾಂ, ಸರಿ ಸರಿ. ಹಾಂ ಹಾಂ ಹಾಂ. ಆವಾಗ ಒಂದು ಅಚ್ಚರಿ ಆಯ್ತಲ್ಲ.
ಅಮ್ಮರು ಮಾಡಿರಲ್ಲ, ಮಾಡಿ ಅದಕ್ಕೆ 1999ರಲ್ಲಿ ಕರಿಬಳೆ ತುಟ್ಟಿದ್ರಲ್ಲ, ಆ ಕೈನ ಪೂರ್ತಿ ಹಚ್ಚಿರು, ಕುದಿಯ ಅಂದೊಳಿ ಕದಿ ಹಚ್ಚಿರು.
ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಆಗ 90-95% ಗ್ರಾಮದವರು ಅಕ್ಕಪಕ್ಕ ಜನ ಎಲ್ಲ ನೆಮ್ಕಿ ಕಾರಣ ಆಯಿತು.
ಹ್ಞೂ, ನಮ್ಮ ಬೇರೆ ಗೊತ್ತಾಯ್ತು ಗೊತ್ತಾಯ್ತು.
ಹ್ಞೂ
ನಂಬಿಕೆ ಕಾರಣ ಆಯಿತು.
ಹ್ಞೂ
ಮತ್ತು ಇಲ್ಲಿ ಅನ್ನ ಎಡೆ ಮಾಡಬೇಕು ಅಂದರು. ಅದು ಎಡೆ ಮಾಡಿ 3 ಭಾಗ ಆಯಿತು ಅನ್ನ ಎಡೆ.
ಹ್ಞೂ
ಒಂದು ಭಾಗ ಶೆಟ್ರಿಗೆ ಕೊಡಿಸಿರು, ಒಂದು ಭಾಗ ವಾದ್ಯರಿಗೆ ಕೊಡಿಸಿರು, ಒಂದು ಬಂದು ಭಕ್ತರಿಗೆ ಕೊಡಿಸಿರು.
ಹ್ಞೂ ಹ್ಞೂ
ಇಲ್ಲ ಅಂಧನ್ ಸಂತರ್ಪಣೆ ಮಾಡಬೇಕು ಅಂದರು.
ಹ್ಞೂ
ಆಗಲ್ಲ ಕಣವ, ಅಭಿಷೇಕ ಮಾಡ್ತೀನಿ ಅಥವಾ ಪೂಜೆ ಮಾಡ್ತೀನಿ, ನನಗೆ ಇನ್ನೇನು ಸಹಾಯ ಇಲ್ಲ ಅಂದರೆ ಎಂಥ ಕಡೆಯವ್ರು ಕೊಡ್ತಾರೆ, ಇಂಥ ಕಡೆ ಕೊಡ್ತಾರೆ, ಇಂಥ ಕಡೆ ಅವರೆಲ್ಲ ಮೋಸ ಮಾಡ್ತಾರೆ ಅಂದರು. ಈ ಕಡೆಯವರು ಅಂತಂದರೆ MLA, ಮಾಜಿ MLA ಪುಟ್ಟೇಗೌಡರು.
ಹ್ಞೂ ಹ್ಞೂ
ಈ ಕಡೆ ಅಂದರೆ ಸೊಸೈಟಿನು, ಆ ಕಡೆ ಅಂದರೆ ಯಾವುದೋ ತಾಳಿಕ, ಈ ಕಡೆ ಯಾರೋ ಒಬ್ಬರು.
ಹ್ಞೂ ಹ್ಞೂ
ಹಂಗಾಗಿ ಎಲ್ಲ ಕಡೆ ಮಾಡಿ ಎಲ್ಲ ಎಲ್ಲ ಮೋಸ ಮಾಡಿದ್ರು. ಅಯ್ಯಪ್ಪ ಅಕ್ಕಿ ತಂದು ಕೊಟ್ಟ ಅಂದ ಅಂದ ಹೊರ ಮಾಡಿದೆವು, ಪೂಜೆ ಮುಂದುವರಿಸಿದ್ವು.
ಹ್ಞೂ
ಅಲ್ಲಿ ಮುಗೀತು ಕೆಲಸ ನಮ್ಮದು.
ಹ್ಞೂ ಹ್ಞೂ
ಡಾಕ್ಟ್ರ್ ಎಲ್ಲ ಬರ್ತಿದ್ರಲ್ಲ, ಡಾಕ್ಟ್ರು ಬಂದರೆ ಏನು ಮಾಡಿದರು, ಹಾಸನಕ್ಕೆ ಅನೀಪ್ ಡಾಕ್ಟ್ರು, ಜನಕಮ್ಮ ಡಾಕ್ಟ್ರು ಹಾಸನ ಕಳಿಸಿರು.
ಹ್ಞೂ ಹ್ಞೂ
ಇಲ್ಲಿ ಬಂದು ಏನಪ್ಪ ಅಂದರು, ನಮಗೆ ಸಮಾಜ ಅಥವಾ ನೀವು ಕುಯ್ಕಳಿ ಪೀಸ್ ಮಾಡಿ ಏನಾರು ಮಾಡಿ ನಮ್ಮ ಮಗು ಸರಿಯಾದ್ರೆ ಸಾಕು, ಇಲ್ಲ ಸುಳ್ಳಾದ್ರೆ ಹಂಗ ಹೋಗಲಿ, ನಿಜವಾದ ಹಿಂಗೆ ಬರಲಿ ಅಂತಕ್ಕಂಥ ಮಾತನ್ನು ನಾವು ತೀರ್ಪಟ್ಟು ಅಮ್ಮರ ಹೇಳಿಕೆ ಮಾತು ಕೇಳಿ ಕಳಿಸಿದ್ರು ಯಾರೋ ಒಬ್ಬರು ಭಕ್ತರು, ಆ ಊರಿನವರೆಲ್ಲ ಸೇರಿ.
ಹಾಂ ಹಾಂ ಹ್ಞೂ
ಆಗ ಅಮ್ಮನ ಕೇಳಿ ಎಲ್ಲಿಗೋರು ನಾನು ವಾಪಸ್ ಬರೋದು ಗೊತ್ತಿದೆ ಅಂದರು. ನಾವು ಪೂಜೆ ದೇವಿ ಮೂರ್ತಿ ಅಮ್ಮ. ಮತ್ತೆ ಕರ್ಕೊಂಡೋರು. ಅಲ್ಲಿ ಡಾಕ್ಟ್ರೆಲ್ಲ ನೋಡ್ತಾಯಿದ್ರು, ಸರ್ಪ ಆಗಿದೆ, ನಮ್ಮನ್ನು ಏನೋ ಥರ ಕಳಿಸಿದ್ದಾರೆ, ಸರ್ಪದ ರೂಪದಲ್ಲಿ ಅವರಿಗೆ ಟಚ್ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಆಗ ಡಾಕ್ಟ್ರುಗಳೆಲ್ಲ ಸೇರ್ಕೊಂಡು ಕರ್ಕೊಂಡೋಗಿದ್ರು. ಅಲ್ಲ ಸರ್, ನಾನು ಕರ್ಕೊಂಡೋಕಲ್ಲ ಬಂದಿರೋದು, ನನ್ನ ತಂಗಿ ರೆಡಿ ಆಗಬೇಕು, ಪೇಷಂಟ್ ರೆಡಿ ಆಗಬೇಕು, ಕುಯ್ರಿ ಪೀಸ್ ಮಾಡಿ 10,000 ಕೊಡ್ತೀವಿ ಕರ್ಕೊಂಡೋಗಿ, ನಮ್ಗೆ 10,000 ಬೇಡ, 5,000 ಬೇಡ, 1 ರೂಪಾಯಿ ಬೇಡ, ಆದರೆ ಸರಿ ಮಾಡಿ, ಅದೇ ಅದೇನು ಮಾಡ್ತೀರಿ ಮಾಡಿ ಅಂತ ಇದು ಮಾಡಿದ.
ಹ್ಞೂ
ಇಲ್ಲ ಕಣಪ್ಪ ಕರ್ಕೊಂಡೋಗಿದ್ದು ಯಾವುದೋ ದೇವ್ರ ಪವಾಡ ಅಂತಕ್ಕಾಗಿ ವಾಪಸ್ ಕಳಿಸಿದ್ರು.
ಹೌದು.
ಆಗ
ಹ್ಞೂ
ರಾಜ್ಕುಮಾರು, ವಿಷ್ಣುವರ್ಧನು ಅವರು ಇವರೆಲ್ಲ ಫಿಲಮ್ ಹೀರೋ ಹೀರೋ ಗಣ್ಯರೆಲ್ಲರೂ ಒಂದು ಯಾವುದೋ ಒಂದು ಕಡೆ ಅವ್ರ ಸ್ನೇಹಿತರು ಬಾಂಧವರು ಪಾಪ ಇಂಥ ಕಡೆ ಹಿಂಗೆ ಆಯ್ತಲ್ಲ ಬಡವರಲ್ಲ ಅಂತೇಳಿ ಯಾವುದೋ ಒಂದು ಕಮಿಟಿಲಿ ಫಂಕ್ಷನ್ ಇಟ್ಕೊಂಡು ಆಗ ನಾನು ಕೇಳಿರು.
ಹ್ಞೂ ಹ್ಞೂ
ಅವ್ರಿಗೆ ಒಂದು ಏನೋ ತೀರ್ಪು ಕೊಟ್ಟೆ.
ಹ್ಞೂ
ಇಲ್ಲಪ್ಪ ನಾವು ಹಣಕಾಸಿನಾರಲ್ಲ ಅಂತಕ್ಕಂಥ ಮಾತನ್ನ ನಾನು ಕೊಟ್ಟೆ.
ಹ್ಞೂ
ವಿಷ್ಣುವರ್ಧನ್ 2 ಎಕರೆ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಕೊಟ್ಟರು.
ಹ್ಞೂ
ಯಾವ ಆಸ್ತಿ ಬೇಡ ಅಡವಿ ಬೇಡ ಅಂದು ದುಡ್ಡಿನ ಸಹಾಯ ಮಾಡ್ತೀವಿ ಅಂತಂದರು, ಹಣ ಸಹಾಯ ಮಾಡ್ತೀವಿ ಅಂದರು. ಯಾವುದಿಲ್ಲ, ಬಾಲಗಂಗಾಧರನಾಥ ಸ್ವಾಮೀಜಿ ಇದನ್ನು ಕ್ಷೇತ್ರ ಇದನ್ನು ನಾವು ಮಾಡ್ಕೊತೀವಿ ಬಿಟ್ಕೊಡಿ ಅಂತಕ್ಕಂಥ ಮಾತು ಕೇಳಿದ್ರು 92ರಲ್ಲಿ ಮತ್ತೆ ಹಿಂಭಾಗದಲ್ಲಿ ಬಿಟ್ಕೊಡಲ್ಲ ಅಂತಕ್ಕಂಥ ಮಾತು ಹೇಳಿ ಇಷ್ಟೆಲ್ಲ ಆಗಿ ಈ ಮಟ್ಟಕ್ಕೆ ಬಂದು ಈಗ 2004ರಿಂದ ವರ್ಷಕ್ಕೊಮ್ಮೆ 2004-5ನೇ ಸಾಲಿನಿಂದ ಉತ್ಸವ ನಡೀತಾರೆ.
ಹಾಂ ಹ್ಞೂ. ಈಗ ಊಟ ಮಾಡಿ. ಹ್ಞೂ ಹ್ಞೂ ಹ್ಞೂ. ಯಾವ ಯಾವ ತಿಂಗಳಲ್ಲಿ?
ಶಿವರಾತ್ರಿ ಹಬ್ಬ ಫಸ್ಟ್ನೇ ಪ್ರಥಮ ಶಿವರಾತ್ರಿ ಹಬ್ಬದ ದಿವಸ, ಎರಡನೇ ಸರಿ ಏಪ್ರಿಲ್ ಮೇಲಿ, ಮೂರನೇ ಸಲ ಕೆರಗೋಡಿ ರಂಗಾಪುರದ ಮಠದ ಗದ್ಗೆ ಸ್ವಾಮೀಜಿಯವರು ಬರ್ತಾರೆ ಇಲ್ಲಿಗೆ, ಅವಾಗ ಒಂದು ದಿವಸ.
ಹಾಂ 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 ಹಾಂ. ಓಕೆ ಓಕೆ. ಹಾಂ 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 ಹಾಂ.
ನಾಲ್ಕನೇ ಬಾರಿನಲ್ಲಿ ನವಂಬರ್ ಡಿಸೆಂಬರ್ ತಿಂಗಳಲ್ಲಿ ಕೆರೆಯಲ್ಲಿ ತೆಪ್ಪೋತ್ಸವ ಆಗುತ್ತೆ.
ಹ್ಞೂ.
ಆಗ
ಅವ್ರು ಊಟ ಮಾಡಿ ಎಷ್ಟು ದಿವಸ ಆಯಿತು?
1999ರಲ್ಲಿ
ಹಾಂ, ಅಲ್ಲಿಗೆ 2024, 25 ವರ್ಷ.
ನಾನು 26ನೇ ತಾರೀಕಿನಲ್ಲಿ ಅವ್ರು ಊಟ ಮಾಡಿದ್ದು ನೋಡಿದ ನಾನು ನೋಡಲಿಲ್ಲ, ದೇವ್ರ ಬಿಸಿಲಿದ್ದೆ ಉತ್ಸವ ಮೂರ್ತಿ ಅಲಂಕಾರ ಮಾಡೋಕ್ಕೆ.
ಹಾಂ ಹಾಂ. ಅಂದರೆ 25 ವರ್ಷ ಆಯ್ತು ಇವಾಗ.
ಅದು ಆಗಿತ್ತು ಬಿಟ್ಟಿತ್ತು, ಅದು ನಿಮಗೆ ಬಿಟ್ಟಿದ್ದು ಸರ್, ನನಗೇನು ಗೊತ್ತಿಲ್ಲ ಅದು.
ಆಗಿದೆ. ಹಾಂ ಹಾಂ, ಓಕೆ ಓಕೆ.
ಆಗ TV9ಅವರೆಲ್ಲ ಬಂದರು, 8 ಕ್ಯಾಮ್ರಾ ಸುಟ್ಟೋದು, ಅನೇಕ ಟಿವಿಯವರೆಲ್ಲ ಬಂದಿದ್ದಾರೆ, ಎಲ್ಲ ಸುಟ್ಟು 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 ಹೋಗಿದ್ದಾವೆ.
ಹ್ಞೂ ಹ್ಞೂ
9ನೇ ಕ್ಯಾಮ್ರಕ್ಕೆ TV ಈಗುಂಟೆ ನಾರಾಯಣ ಸ್ವಾಮಿಯವರಿಗೆ ಒಂದು ಒಪ್ಪಿಗೆ ಕೊಟ್ಟು ಇದಾಗಿದೆ.
ಹಾಂ ಹ್ಞೂ
ಆಗಲಿಂದ ಉತ್ಸವ ನಡೀತಾ ಇದೆ. ಮಾಡ್ತಾವೆ. ದೇವರು ಅಂತಲೂ ನಿಂಬಿಲ್ಲ, ಮನುಷ್ಯ ಅಂತಲೂ ನಿಂಬಿಲ್ಲ.
ಓಕೆ.
ನಮಗೇನು ಅದರಿಂದ ದೊಡ್ಡದೇನಾಗಿ ಪರಮಾತ್ಮನ ಬೇಕಿಲ್ಲ ಸರ್. ಅದು ಉರಿತಾ ಹೋಯ್ತಾರೆ ಭಗವಂತನಿಗೆ ಗೊತ್ತು, ಭೂಮಿ ತಾಯಿಗೆ ಗೊತ್ತು.
ಹ್ಞೂ, ಗೊತ್ತಾಯ್ತು ಬಿಡಿ ನೀವು ಕಷ್ಟ. ಹಾಂ,
ನಮ್ದು ಯಾವುದು ಹಣಕಾಸು ಸಹಾಯ ತಕ್ಕದಿಲ್ಲ, ಸರ್ಕಾರದಲ್ಲಿ ನಮಗೇನು ಸವಲತ್ತಿಲ್ಲ, ಇರೋದೊಂದು ಮನೆ ಇಲ್ಲ, ಯಾವುದಿಲ್ಲ. ತಂಗಿ ಮಕ್ಕಳು ಎಲ್ಲ ಇಷ್ಟು ಮಾಡಿಸಿ, ತಂಗಿ ಮಕ್ಕಳು ಹಿರಿ ತಂಗಿ ಮಕ್ಕಳೆಲ್ಲ ಇಷ್ಟು ಮಾಡಿಸಿ, ಮತ್ತು ಎರಡನೇ ಸರಿ ನಮ್ಮ ಹೆಣ್ಮಗು, ನಮ್ಮ ಒಡೆ ಹುಟ್ಟು ಮಗಳು, ಅದು ಇಷ್ಟೆಲ್ಲ ಸಹಾಯ ಮಾಡಿ ಮಟ್ಟಕ್ಕೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಮಗೇನಿಲ್ಲ ಸರ್, ಊರಿನಲ್ಲಿ ಒಂದು ಸ್ವಲ್ಪ ದಿನಸಿ ದಾಹನ ಕೊಡ್ತಾರೆ, ಅದು ಬಿಟ್ಟರೆ ಯಾವುದು ಸವಲತ್ತು ಸಂಭ್ರಮ ಇಲ್ಲ ಸರ್ ಇಲ್ಲಿ.
ಹ್ಞೂ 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 ಹ್ಞೂ.
ಸರ್
ಎಲ್ಲ ಕಡೆ ಆಡ್ಕೊಳ್ಳೋರು ಇದ್ದೇ ಇರ್ತಾರೆ ಸರ್.
ಸಹ ಇದರಲ್ಲಿ ಹಾಡು ಕೇಳೋರು ನಮಗೇನು ಚಿಕ್ಕರಲ್ಲ, ಕೊಡೋರು ಏನು ಚಿಕ್ಕರಲ್ಲ, ಎಲ್ಲ ದೊಡ್ಡರೇ ನಮಗೆ.
ಹ್ಞೂ, ಹೌದು. ಆಡ್ಕೊಳ್ಳೋ ಬಾಯಿ ಮುಚ್ಚೋಕ್ಕಾಗಲ್ಲ. ಹಾಂ, ಹೌದೌದು.
ನಾವು ಚಿಕ್ಕದು ಅಂತ ಯಾವನ್ನೂ ತಿಳ್ಕೊಬಾರ್ದು, ದೊಡ್ಡದು ಅಂತ ಯಾವನ್ನೂ ತಿಳ್ಕೊಬಾರ್ದು.
ಹ್ಞೂ,
ಎಲ್ಲದು ಕಷ್ಟ ಸುಖ ಎಲ್ಲ ಇದ್ದರೆ ಊಟ ಮಾಡೋಕ್ಕೆ ಸಾಧ್ಯ.
ಹೌದು. ಹಾಂ, ಹೌದೌದು.
ನಮ್ಮ ತಾಯಿ ಸಹ ಇವತ್ತು ಅಣ್ಣ ತಂಗಿ ಫಿಲಮ್ನಲ್ಲಿ ನೋಡಿದ್ರೆ ನಮಗೆ ಬಂದಂಥ ಬಡಸ್ತನ ಇರೋಕೆ ಮನೆಯೆಲ್ಲ ಗುಡಿಸ್ಲಲ್ಲಿ ಕಣಿನ ಹತ್ರ ಗುಡಿಸ್ಲು ಮಾಡ್ತಾರೆ.
ಹ್ಞೂ
ಆ ಗುಡಿಸ್ಲಲ್ಲಿ ಎಲ್ಲ 9 ಒಲೆ ಇಟ್ಕೊಂಡು ಎಲ್ಲ ಮಾಡ್ಕೊಂಬಂದು ತಾಯಿ ಪೂಜೆನ ನಡ್ಸ್ಕೊಂಬಂದಿದ್ದಾರೆ.
ಹ್ಞೂ
ನಾನಂತೂ ನೂರಾರು ಸುಳ್ಳು ಹೇಳಿದ್ ನಮ್ಮ ತಂದೆಗೆ ರೂಪಾಯಿ ನೋಟು ಅನ್ನೋದು ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಸುಳ್ಳು ಹೇಳಿದ್ದು ನನಗೆ ಮೋಸ, ನಾನು ಮಾಡ್ತಕ್ಕಂಥದ್ದು ನನಗೆ ತಕ್ಕ ಶಿಕ್ಷೆ ಎಲ್ಲ ಆಗ್ತದೆ.
ಹ್ಞೂ. ಹೌದು ಹೌದು.
ಇವತ್ತು 4 ಮಕ್ಕಳಿಗೆ ಕಷ್ಟ ಸುಖ ಪಡಿನಾರ್ದಲೇ ಹಿಂದೆ 4 ಮಕ್ಕಳು ಬಟ್ಟೆ ಕಟ್ಕೊಂಬಿಟ್ಟು ಹೊಟ್ಟೆಗೆ ಮಕ್ಕಳನ್ನ
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು. ಸಾಕಿರೋದು.
ಪಕ್ಕದಲ್ಲಿ ಬಾವಿ ಇದೆ, ಆ ಬಾವಿ ಬಿದ್ಬಿಡೋಣ. ಇವತ್ತು ಅಣ್ಣ ತಂಗಿ ಫಿಲಮ ಕಣ್ಣಾರ ನೋಡ್ತೀರಿ, ಫಿಲಮ್ ಇದು ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಾಯಿ ಕಾಣಂಗೆ ಬೀಳಕ್ಕೆ ಹೋಗಿದ್ದಾರೆ ಸರ್. ಆಗ ನಾವು ಪೂಜ್ತಕ್ಕಂಥ ತಾಯಿ ಬಂದು ನಮ್ಮ ತಾಯಿನ ರೊಟ್ಟೆ ಹಿಡ್ಕೊಂಡಿದ್ದಾರೆ, ಕೈ ಹಿಡ್ಕೊಂಡಿದ್ದಾರೆ.
ಹ್ಞೂ
ಹಿಡಿಯರ್ಗೆ ಮೈ ಕೊಡಿಯಲ್ಲ, ಒಡೆಯರಿಗೆ ಹಿಡಿಯರಿಗೆ ಜುಟ್ಟು ಕೊಡಲ್ಲ.
ಹ್ಞೂ. ಹೌದು.
ನೀನು ಬಡಸ್ತಾನೆ ಇವತ್ತಿಗೆ ಅನ್ನದ ಬಡಸ್ತಾನೆ ಅರಸ್ತೀನಿ ಅಂತಕ್ಕಂಥ ಮಾತು ಕೊಟ್ಟು ಈ ಮಟ್ಟಕ್ಕೆ ನಮ್ಮನ್ನು ತಗೊಂಡೋಗ್ತಾ ಇದ್ದಾರೆ ಸರ್.
ಹ್ಞೂ
ನಮ್ಗೆ ಯಾರು ಹಣ ಬೇಡ, ಯಾರು ಕಾಸು ಬೇಡ, ದೇವರು ಅಂತ ಬರೋದು ಬೇಡ, ದಿಂಡು ಅಂತ ಬರೋದು. ಅವ್ರು ಬಂದಂಥ ಕಷ್ಟ ಅವ್ರಿಗೆ ಬಗೆಹರಿಲಿ.
ಹ್ಞೂ
ತಾಯಿ ಚೌಡೇಶ್ವರಮ್ಮನವರ ರಂಗನಾಥ ಸ್ವಾಮಿ ಪಕ್ಕದಲ್ಲಿದ್ದಾರೆ, ಅವ್ರನ್ನೆಲ್ಲ ನಂಬಿ ಬೂನಹಳ್ಳಿಯ ನರಸಿಂಹಸ್ವಾಮಿ ಅಂತ ಇದ್ದಾರೆ. ಇವೆರಡು ಒಂದೇ ಗ್ರಾಮ ಸರ್.
ಹ್ಞೂ ಹ್ಞೂ.
ಸುತ್ತಮುತ್ತಲು ಗ್ರಾಮಗಳಿಗೆ, ಪ್ರಪಂಚಕ್ಕೆ, ದೇಶಕ್ಕೆ ಎಲ್ಲ ಒಳ್ಳೆಯದಾಗಲಿ.
ಹಾಂ,
ಇಷ್ಟು ಸ್ಪನ್ಸ ಮಾತನಾಡೋಕ್ಕೆ ನನಗೆ ಅವಕಾಶ ಕೊಟ್ಟೋದಕ್ಕೆ ನಾನು ಇಷ್ಟ ಮಾತನಾಡೋಕ್ಕೆ ನಾನು ಇಷ್ಟಪಡ್ತೀನಿ.
thank you sir, thank you.
ಸರಿ ಸರ್.
ಅಯ್ಯ, ಮುಂದೆ ನಿಂತಿರೋ ಮುಳ್ ಮೇಲೆ ಬೀಳಲ್ವಾ ಹೋಗ್ಯಾರೆ.
ಅಯ್ಯೋ, ಅವ್ನ್ಗೆ ಮನುಷ್ಯನೇನೋ ಕಣೆ ಅವ.
ಅಲ್ಲ ಕಣ ಹುಡುಗಿ, ಮೊಗ ಎತ್ಕೊಂಡು ಹಂಗೆ ನೂಕ್ಬಿಟ್ಟಲ್ಲ ನೀನು.
ಏಯ್, ಆ ಹುಡುಗಿ ನೋಡಲ್ಲ, ಅದು ಹೊಲ್ತಾ ಕೂತೈತೆ. ಯಾಕೆ ದೂರ ನಿಂತ್ಕೊಂಡು ನೋಡೋದು ಬಿಟ್ಟು.
ಅಲ್ಲೋಣ ಸಿಕ್ತು.
ಕಣ್ಣಿಗೆಲ್ಲ ಕಾಣಿಸ್ತಿಲ್ಲ, ಮೊಬೈಲಲ್ಲಿ ನೋಡ್ತೀವಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ನಾ ಕುಂತ್ಕೊಳ್ಳಿ ಎಲ್ಲಿ?
ಪಾಪ ಏಯ್, ಅಲ್ಲೋಗಿ ನಿಂತ್ಕೊಳ್ಳೋದು ಮೇಲೆ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಚೆನ್ನಾಗಿ ಕಾಣೋದು. ಫೋಟೋ ತೆಗಿಯಕ್ಕೆ ಹೇಳಿದ್ದು.
ಸ್ನೇಹಿತರೆ, ಈ ಒಂದು ಜಯಮ್ಮನ ಪವಾಡವನ್ನು ನೀವು ಕೂಡ ನೋಡ್ಬೋದು. ಅಂದರೆ ಯುಗಾದಿಯಾದ 15 ದಿನಗಳಿಗೆ ಸರಿಯಾಗಿ ಮತ್ತೆ ಶಿವರಾತ್ರಿಯ ಸಮಯದಲ್ಲಿ ಇವರು ಹೊರಗಡೆ ಬರ್ತಾರೆ. ಈ ಒಂದು ಚೌಡೇಶ್ವರಿ ದೇವಿಯ ದೇವಸ್ಥಾನದ ಮುಂದೆ ತುಂಬ ದೊಡ್ಡದಾಗಿ ಜಾತ್ರೆ ಆಗುತ್ತೆ, ತೆಪ್ಪೋತ್ಸವ ಆಗುತ್ತೆ. ನೋಡಿ, ಇದೇ ಜಾಗ. ಸೊ ಎಲ್ಲರೂ ಕೂಡ ವೀಕ್ಷಣೆ ಮಾಡೋದಾದರೆ ಈ ಒಂದು ಜಾಗಕ್ಕೆ ಬನ್ನಿ. ಅಡ್ರೆಸ್ಸನ್ನು ಮೆನ್ಷನ್ ಮಾಡಿರ್ತೇನೆ.
ಯುಗಾದಿ ಕಳೆದ 15 ದಿವಸಕ್ಕೆ ಪಕ್ಕ.
Okay okay.